Dear brothers and sisters,
ಸಹೋದರ ಸಹೋದರಿಯರೇ,
you need to be filled with the Holy Spirit of God.
ನೀವು ಪವಿತ್ರಾತ್ಮ ಭರಿತರಾಗಿರಬೇಕು.
And you will never be filled with the Holy Spirit of God till you have a great hunger and thirst for it.
ನಿಮ್ಮಲ್ಲಿ ಆ ಒಂದು ದಾಹ ಒಂದು ಮತ್ತು ಹಸಿವು ಇಲ್ಲ ಅಂದ್ರೆ ನೀವು ಪವಿತ್ರಾತ್ಮನಿಂದ ತುಂಬಿಸಲ್ಪಡೋದಿಲ್ಲ.
When a day comes in your life like this,
ಈ ಥರ ನಿಮ್ಮ ಜೀವಿತದಲ್ಲಿ ಒಂದು ದಿವಸ ಬಂದಾಗ,
I want you more than anything else.
ನನಗೆ ಬೇರೆ ಎಲ್ಲದಕ್ಕಿಂತ ನೀನೇ ಬೇಕು ಸ್ವಾಮಿ ನನಗೆ.
For example, the Bible speaks about fasting.
ದೇವರ ವಾಕ್ಯ ಹೇಳುತ್ತೆ ಉಪವಾಸದ ಬಗ್ಗೆ.
Why do people really fast?
ಯಾಕೆ ಜನರು ನಿಜವಾಗಿ ಉಪವಾಸ ಮಾಡ್ತಾರೆ?
They don't even feel like eating
ಅವ್ರಿಗೆ ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ.
because they have such a passion and hunger for something else.
ಯಾವುದೋ ಒಂದು ವಿಷಯದ ಬಗ್ಗೆ ಅವ್ರಿಗೊಂದು ದಾಹ ಇದೆ, ಹಸಿವಿದೆ.
That is real fasting.
ಅದು ನಿಜವಾದ ಉಪವಾಸ.
But for many people, fasting is a ritual.
ಬಹಳಷ್ಟು ಜನ ಉಪವಾಸ ಮಾಡುವಂಥದ್ದು ಸಂಪ್ರದಾಯವಾಗಿ.
Okay, I won't eat a meal for one meal I'll skip today.
ನಾನು ಇವತ್ತು ಒಂದು ಊಟ ಬಿಟ್ಟು ಬಿಡ್ತೀನಿ,
It's not a passion.
ಅದು ಒಂದು ಆ ಒಂದು ಉದ್ವೇಗ ಅಲ್ಲ.
Your child is seriously sick in the hospital and dying.
ನಿಮ್ಮ ಮಗು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದೆ, ರೋಗದಿಂದ ಸಾಯ್ತಾ ಇದೆ ಅಂದ್ರೆ
How is it you don't feel like eating at that time?
ಯಾಕೆ ಆವಾಗ ನಿಮಗೆ ಊಟ ಮಾಡಬೇಕು ಅಂತ ಅನ್ಸಲ್ಲ?
Somebody tells you, come eat.
ಯಾರೋ ಹೇಳ್ತಾರೆ ಬಂದು ಊಟ ಮಾಡು ಅಂತ, ನನಗೆ ಊಟ ಮಾಡಬೇಕು ಅನ್ನಿಸ್ತಾ ಇಲ್ಲ.
No, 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 I don't feel like eating. Because your mind is on your sick child who's dying.
ನನ್ನ ಮನಸ್ಸೆಲ್ಲ ಆ ಒಂದು ಸಾಯ್ತಾ ಇರೋ ಮಗು ಮೇಲಿದೆ.
That is real fasting, where you have such a burden that you don't feel like that because something else is occupying your mind.
ಅದು ನಿಜವಾದ ಉಪವಾಸ. ಅಲ್ಲಿ ನಿಮಗೆ ಆ ಮನಸ್ಸಿನಲ್ಲಿ ಬೇರೆ ಏನೋ ತುಂಬಿಕೊಂಡಿದೆ, ನಿಮಗೆ ಆ ಒಂದು ಭಾರ ಇದೆ, ನಿಮಗೆ ತಿನ್ಬೇಕು ಅಂತ ಅನ್ನಿಸ್ತಾ ಇಲ್ಲ.
Very few people fast like that.
ಹಾಗೆ ಬಹಳ ಕಡಿಮೆ ಜನ ಉಪವಾಸ ಮಾಡ್ತಾರೆ.
But when you have a burden to be filled with the Holy Spirit like that,
ಹಾಗೆ ನೀವು ಪವಿತ್ರಾತ್ಮನ ತುಂಬಿಸಲ್ಪಡಬೇಕು ಅಂತ ಒಂದು ಭಾರವಿದ್ರೆ
it's called a thirst.
ಅದನ್ನ ಒಂದು ದಾಹ ಅಂತ ಹೇಳ್ಬೋದು.
Lord, I want this more than anything else.
ಕರ್ತನೇ, ನನಗೆ ಬೇರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ಬೇಕು ಸ್ವಾಮಿ ಅಂತ ಹೇಳುವಂಥದ್ದು.
Some people are more passionate to get a better job or a better house
ಕೆಲವರಿಗೆ ನನಗೆ ಒಳ್ಳೆ ಕೆಲಸ ಸಿಗ್ಬೇಕು, ಒಳ್ಳೆ ಮನೆ ಸಿಗ್ಬೇಕು ಅನ್ನೋ ದಾಹ ಇರುತ್ತೆ.
or some pretty girl to get married to,
ಯಾವುದೋ ಒಂದು ಸುಂದರವಾದ ಹುಡುಗಿಯನ್ನು ಮದುವೆ ಆಗುವಂಥ ಒಂದು ಆಸೆ ಇರುತ್ತೆ.
more than to be filled with the Holy Spirit.
Sorry,
More than being filled with the Holy Spirit.
ಪವಿತ್ರಾತ್ಮನಿಂದ ತುಂಬಿಸಲ್ಪಡೋದಕ್ಕಿಂತ ಹೆಚ್ಚಾಗಿ
<clears throat> I'll tell you something.
ನಾನು ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ.
If there is anything on this earth that is more important to you than being filled with the Holy Spirit, I'll tell you, you'll never be genuinely filled with the Holy Spirit.
ನಿಮಗೆ ಈ ಭೂಮಿಯ ಮೇಲೆ ಪವಿತ್ರಾತ್ಮನಿಂದ ತುಂಬಿಸಲ್ಪಡೋದಕ್ಕಿಂತ ಹೆಚ್ಚಾಗಿ ಬೇರೆ ಯಾವುದ್ರ ಮೇಲಾದರೂ ಆಸೆ ಇದ್ರೆ ನಿಜವಾಗ್ಲೂ ಹೇಳ್ತೀನಿ, ನೀವು ನಿಜವಾಗಿ ಪವಿತ್ರಾತ್ಮನಿಂದ ತುಂಬಿಸಲ್ಪಡೋದಿಲ್ಲ.
I remember when I wanted to be filled with the Holy Spirit, nothing on earth was more important to me than that.
ನಾನು ಪವಿತ್ರಾತ್ಮನಿಂದ ತುಂಬಿಸಲ್ಪಡಬೇಕು ಅಂತ ಆಸೆ ಪಡುವಾಗ ನನ್ನ ಜೀವಿತದಲ್ಲಿ ಬೇರೆ ಯಾವುದೂ ಮುಖ್ಯವಾಗಿರಲಿಲ್ಲ ನನಗೆ.
House, money, marriage, friends, nothing was important.
ಮನೆ, ಹಣ, ಮದುವೆ, ಸ್ನೇಹಿತರು, ಯಾವುದು ಮುಖ್ಯವಾಗಿರಲಿಲ್ಲ ನನಗೆ.
God, I want you to fill me with the Holy Spirit.
ಕರ್ತನೇ, ನೀನೊಂದು ಪವಿತ್ರಾತ್ಮನಿಂದ ನನ್ನ ತುಂಬಿಸಬೇಕು.
That is the meaning of thirst.
ಅದರ ನಿಜವಾಗಿ ಹಸಿವು ದಾಹ ಅಂದ್ರೆ ಇದೆ.
See, Jesus said, verse John 7:37,
ಯೇಸು ಸ್ವಾಮಿ ಹೇಳಿದರು ಯೋಹಾನ 7:37ರಲ್ಲಿ,
if anyone is thirsty, let him come to me
ಯಾರಿಗಾದರೂ ದಾಹವಿದ್ದರೆ ನನ್ನ ಬಳಿಗೆ ಬನ್ನಿ,
and drink.
ಕುಡಿಯಿರಿ.
If you believe in me, see, he's connecting believing with drinking here.
ನೀವು ನಂಬಿದರೆ. ಇಲ್ಲಿ ನಂಬುವುದನ್ನ ಕುಡಿಯೋದಕ್ಕೆ ಹೋಲಿಸಲಾಗಿದೆ.
Some people think faith is a very difficult thing.
ಕೆಲವರಿಗೆ ನಂಬಿಕೆ ಅಂದ್ರೆ ಬಹಳ ಕಷ್ಟದ ವಿಷಯ ಅಂತ ಅನ್ಕೊಂಡು, ಇಲ್ಲ, ಇಲ್ಲಿ ನಂಬಿಕೆ ಅನ್ನೋದು ಕುಡಿಯೋದು ತರ ಅಂತ ಹೇಳ್ತಾರೆ.
No, it is not. See, believing is like drinking. Do you know what is the first thing you learn as a baby?
ನೀವು ಮಗುವಾಗಿ ಹುಟ್ಟಿದಾಗ ಮೊದಲು ಕಲಿಯೋದು ಯಾವುದು ಗೊತ್ತಾ?
Not eating, but drinking.
ತಿನ್ನೋದು ಅಲ್ಲ, ಕುಡಿಯುವಂಥದ್ದು.
Before you can speak, before you can eat, you know how to drink.
ನಿಮಗೆ ಮಾತಾಡೋಕ್ಕೆ ತಿನ್ಲಿಕ್ಕೆ ಬರೋ ಮೊದಲು ಕಲಿಯುವಂಥದ್ದು ಕುಡಿಯೋದು.
Faith is like that.
ಹಾಗೆ ನಂಬಿಕೆ ಕೂಡ.
What does that baby do? Cry.
ಆ ಒಂದು ಮಗು ಏನ್ ಮಾಡುತ್ತೆ? ಕೂಗುತ್ತೆ,
I want milk.
ನನಗೆ ಹಾಲು ಬೇಕಿದೆ.
It can't say that,
ಅದು ಹೇಳಲಿಕ್ಕೆ ಬರೋದಿಲ್ಲ, ಆದರೆ ಅದು ಕೂಗ್ತಾ ಇದೆ.
but it's crying. And then the mother gives it milk, it drinks it straight away.
ಮಗು ತಾಯಿ ಹಾಲು ಕೊಟ್ಟಾಗ ಅದು ಕುಡಿದು ಬಿಡುತ್ತೆ.
That is exactly how we can be filled with the Holy Spirit.
ಹಾಗೇನೆ ನಾವು ಕೂಡ ಪವಿತ್ರಾತ್ಮನಿಂದ ತುಂಬಿಸಲ್ಪಡ್ತೀವಿ.
When you start crying, just like a baby cries for milk,
ನೀವು ಒಂದು ಮಗು ಹಾಲಿಗೋಸ್ಕರ ಕೂಗುವ ಹಾಗೆ ನೀವು ಕೂಗ್ಲಿಕ್ಕೆ ಪ್ರಾರಂಭಿಸಿದಾಗ
and I'll tell you, very few believers have come to that place.
ಆ ಒಂದು ಸ್ಥಳಕ್ಕೆ ಬಹಳ ಕಡಿಮೆ ವಿಶ್ವಾಸಿಗಳು ಬಂದಿದ್ದಾರೆ ಅಂತ ಹೇಳ್ತೇನೆ.
Have you ever seen a baby crying for about half an hour for milk?
ನೀವು ಎಲ್ಲಾದರೂ ನೋಡಿದರೆ ಒಂದು ಮಗು ಅರ್ಧ ಗಂಟೆ ಹಾಲಿಗಾಗಿ ಕೂಗುವಂಥದ್ದು,
And then says, oh, mother didn't give me milk, okay, I better stop crying.
ಅದರ ನಂತರ ಓ ತಾಯಿ ನನಗೆ ಹಾಲು ಕೊಟ್ಟಿಲ್ಲ, ಸುಮ್ಮನೆ ಇದ್ಬಿಡ್ತೀನಿ ಅಂತ ಹೇಳ್ತಾ
Have you ever seen a baby like that?
ಯಾವ್ದಾದ್ರು ಮಗು ಹಾಗೆ ನೋಡಿದ್ದೀರಾ?
Never.
ಇಲ್ಲ.
After half an hour, it'll be crying more.
ಅರ್ಧ ಗಂಟೆ ಆದ್ಮೇಲೆ ಇನ್ನೂ ಹೆಚ್ಚಾಗಿ ಕೂಗ್ತಾ ಇರುತ್ತೆ.
Even after 1 hour, it'll be crying.
ಒಂದು ಗಂಟೆ ಆದರೂ ಕೂಗ್ತಾ ಇರುತ್ತೆ.
It never stops crying.
ಅದು ಕೂಗೋದನ್ನ ನಿಲ್ಲಿಸೋದೇ ಇಲ್ಲ.
But when it gets the milk, it stops.
ಅದಕ್ಕೆ ಹಾಲು ಸಿಕ್ಕಿದಾಗ ಸುಮ್ಮನಾಗ್ಬಿಡುತ್ತೆ.
That is thirst.
ಅದೇ ನಿಜವಾದ ದಾಹ.
And when we thirst for the Holy Spirit like that,
ಹಾಗೆ ನಾವು ಪವಿತ್ರಾತ್ಮನಿಗಾಗಿ ದಾಹದಿಂದ ಇದ್ರೆ, ಹಾಗೆ ನಾವು ಕೂಗಿದ್ರೆ, ಕುಡಿದ್ರೆ ಏನಾಗುತ್ತೆ ಗೊತ್ತಾ?
and cry out like that, and drink, you know what will happen? It says rivers of living water, verse 38, will flow from you.
ಹೊಟ್ಟೆಯೊಳಗಿಂದ ಜೀವಕರವಾದ ನೀರಿನ ಹೊಳೆಗಳು ಹರಿಯುತ್ತೆ ಅಂತ ಹೇಳುತ್ತೆ.
This is not like a hand pump where you pump and pump and pump and pump and get one bucket of water.
ಒಂದು Borewell ಹಾಗೆ ಪಂಪ್ನ ಹಾಗೆ ಅದು ಪಂಪ್ ಮಾಡಿ ಮಾಡಿ ನೀರು ತುಂಬಿಸ್ಕೊಳ್ಳೋ ಥರ ಅಲ್ಲ.
Who pumps a river?
ಯಾರು ಈ ಹೊಳೆಯನ್ನ ಪಂಪ್ ಮಾಡ್ತಾರೆ?
God makes it flow.
ದೇವರು ಅದು ಹರಿಯೋದಕ್ಕೆ ಬಿಡ್ತಾರೆ ಹಾಗೆ.
This is not a hand pump.
ಇದು ಒಂದು ಕೈಯಿಂದ ಒತ್ತುವಂತ ಪಂಪ್ ಅಲ್ಲ.
Many, many Christians, their life is like a hand pump.
ಬಹಳಷ್ಟು ಕ್ರೈಸ್ತರ ಜೀವಿತ, ಅವರ ಜೀವಿತ ಈ ತರ ಕೈನಿಂದ ಒತ್ತುವಂತ ಪಂಪ್ ತರ ಇದೆ.
Great struggle, they control their anger.
ಅವರು ಬಹಳ ಕಷ್ಟಪಟ್ಟು ಕೋಪವನ್ನು ತಡೆದು ಹಿಡ್ತಾರೆ.
With great struggle, they do something for the Lord.
ಅವರು ಬಹಳ ಕಷ್ಟಪಟ್ಟು ದೇವರ ಸೇವೆಯನ್ನು ಮಾಡ್ತಾರೆ.
I don't despise that.
ಅವ್ರನ್ನ ಅಲಕ್ಷ್ಯ ಮಾಡೋದಿಲ್ಲ, ಒಳ್ಳೇದು.
That's good. That means you want to please the Lord.
ಅವರು ಕರ್ತನನ್ನ ಮೆಚ್ಚಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ, ಅದನ್ನ ಮೆಚ್ಕೊಳ್ತೀನಿ ನಾನು.
And I appreciate it. God also appreciates it.
ದೇವರು ಕೂಡ ಮೆಚ್ಕೊಳ್ತಾರೆ.
But that is old covenant.
ಆದರೆ ಅದು ಹಳೆಯ ಒಡಂಬಡಿಕೆ.
God says there is something better for you.
ದೇವರು ಹೇಳ್ತಾರೆ ನಿಮಗೆ ಇದಕ್ಕಿಂತ ಉತ್ತಮವಾದದ್ದಿದೆ ಅಂತ.
When you get fed up of that type of life,
ಅಂತ ಒಂದು ಜೀವಿತದ ಬಗ್ಗೆ ಬೇಸರವಾದಾಗ
say, Lord, I want rivers to flow from me.
ನೀವು ಹೇಳ್ತೀರ, ನನಗೆ ಆ ಹೊಳೆಗಳು ಹರಿಬೇಕು ಸ್ವಾಮಿ.
And you're willing to give up anything in the world for it.
ನೀವು ಈ ಲೋಕದಲ್ಲಿ ಯಾವುದನ್ನು ಕೂಡ ಬಿಟ್ಟುಕೊಡ್ಲಿಕ್ಕೆ ತಯಾರಿರ್ತೀರಾ?
How many of you are more interested in being filled with the Holy Spirit than getting a promotion in your job?
ನೀವು ನಿಮ್ಮಲ್ಲಿ ಎಷ್ಟು ಜನ ಪವಿತ್ರಾತ್ಮನಿಂದ ತುಂಬಿಸಲ್ಪಡಬೇಕು ಅಂತ ಇಷ್ಟಪಡ್ತೀರಾ ನಿಮ್ಮ ಬಡ್ತಿಗಿಂತ?
More interested in being filled with the Holy Spirit than getting a better house
ನಿಮಗೆ ಹೊಸ ಮನೆ ಸಿಗಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಪವಿತ್ರಾತ್ಮನಿಂದ ತುಂಬಿಸಲ್ಪಡಬೇಕು ಅಂತ ಆಶಿಸ್ತೀರಾ?
or getting a pretty wife or a rich husband?
ಒಬ್ಬ ಶ್ರೀಮಂತ ಗಂಡನಾಗ್ಲಿ, ಸುಂದರವಾದ ಹೆಂಡತಿನಾಗ್ಲಿ ಬಯಸೋದಕ್ಕಿಂತ ಯಾರು ಬಯಸ್ತೀರಾ?
Say, Lord, none of these things interest me. I want to be filled with the Holy Spirit.
ಕರ್ತನೇ, ನನಗೆ ಇದೆಲ್ಲ ಯಾವುದು ಬೇಡ, ನನಗೆ ಪವಿತ್ರಾತ್ಮನ ಅಭಿಷೇಕ ಬೇಕು ಅಂತ ಕೇಳುವಂಥವ್ರು ಇರ್ತೀರ.
Some people want to be filled with the Holy Spirit so they can preach.
ಕೆಲವರು ಪವಿತ್ರಾತ್ಮನಿಂದ ತುಂಬಿಸ್ಲಿಕ್ಕೆ ಬಯಸ್ತಾರೆ, ಯಾಕೆಂದ್ರೆ ಪ್ರಸಂಗ ಮಾಡಬೇಕು ಅಂತ.
Say, Lord, I don't want to preach. I want to be holy.
ಕರ್ತನೇ, ನಾನು ಪ್ರಸಂಗ ಮಾಡ್ಲಿಕ್ಕೆ ನನಗೆ ಆಸೆ ಇಲ್ಲ ಸ್ವಾಮಿ, ನಾನು ಪವಿತ್ರನಾಗಬೇಕು ಅಂತ ಹೇಳಬೇಕು.
And I want that more than anything in the world.
ನನಗೆ ಈ ಲೋಕದಲ್ಲಿ ಬೇರೆ ಎಲ್ಲದಕ್ಕಿಂತ ಇದು ಮುಖ್ಯವಾಗಿ ಬೇಕು ಸ್ವಾಮಿ ಅಂತ ಹೇಳಬೇಕು.
You see, that is called thirst.
ಅದನ್ನ ನಾವು ದಾಹ ಅಂತ ಹೇಳ್ಬೋದು.
If anyone is thirsty and comes to me, from his innermost being, rivers of living water will flow.
ಯಾವನಿಗಾದರೂ ನೀರಡಿಕೆ ಆದರೆ ಅವನು ನನ್ನದ ಬಂದು ಕುಡಿಯಲಿ, ಅವನ ಒಳಗಿನ ಹೊಟ್ಟೆ ಒಳಗಿಂದ ಈ ಜೀವಕರ ನದಿಗಳು ಹರಿಯುತ್ತೆ.
And he says here, verse 39, this he was speaking about the Holy Spirit,
ಇಲ್ಲಿ ವಚನ 39ರಲ್ಲಿ ಹೇಳುತ್ತೆ, ಅದು ಪವಿತ್ರಾತ್ಮನ ವರದ ಕುರಿತಾಗಿ ಹೇಳ್ತಾ ಇದ್ದಂತ.
which this Spirit could not be given until Jesus went up to heaven and was glorified.
ಇಲ್ಲಿ ಹೇಳುತ್ತೆ, ಕರ್ತನ್ ಯೇಸು ಕ್ರಿಸ್ತನು ಮಹಿಮೆ ಹೊಂದೋದಕ್ಕೆ ಮೊದಲು ಈ ಪವಿತ್ರಾತ್ಮನ ವರ ಸಿಕ್ಕಿಲ್ಲ ಅಂತ.
Why?
ಯಾಕೆ?
Because in the Old Testament, nobody's heart could be clean.
ಹಳೆ ಒಡಂಬಡಿಕೆಯಲ್ಲಿ ಯಾರ ಹೃದಯವು ಶುದ್ಧವಾಗಿರಲಿಲ್ಲ.
Only the blood of Jesus can make a person's heart clean.
ಕ್ರಿಸ್ತನ ರಕ್ತ ಮಾತ್ರ ಒಬ್ಬ ಮನುಷ್ಯನ ಹೃದಯವನ್ನ ಶುದ್ಧೀಕರಿಸುವಂಥದ್ದು.
And the blood of Jesus was not shed till he died on Calvary.
ಯೇಸು ಸ್ವಾಮಿ ಆ ಕಲ್ವಾರಿ ಶಿಲುಬೆ ಮೇಲೆ ಸಾಯೋದಕ್ಕೆ ಮೊದಲು ಆ ರಕ್ತ ಸುರಿಯಲ್ಪಟ್ಟಿಲ್ಲ.
So Until that time, John the Baptist or Elijah, nobody's heart could be clean.
ಎಲಿಯ ಆಗಿರ್ಬೋದು, ಸ್ನಾನಿಕ ಯೋಹಾನ್ ಆಗಿರ್ಬೋದು, ಯಾರ ಹೃದಯವನ್ನು ಶುದ್ಧವಾಗಿರ್ಲಿಲ್ಲ ಅವಾಗ.
That's why the Holy Spirit could not live inside anybody.
ಆದ್ರಿಂದ ಆ ಪವಿತ್ರಾತ್ಮನು ಒಬ್ಬ ಮನುಷ್ಯನ ಹೃದಯದಲ್ಲಿ ಜೀವಿಸಲಿಕ್ಕೆ ಸಾಧ್ಯವಾಗಿಲ್ಲ.
But now,
ಆದ್ರೆ ಇವಾಗ
if you have confessed all your sins and you believe the blood of Jesus has cleansed you,
ನಿಮ್ಮ ಪಾಪಗಳನ್ನು ಅರಿಕೆ ಮಾಡಿದ್ರೆ, ಕ್ರಿಸ್ತನ ರಕ್ತವು ನಿಮ್ಮ ಹೃದಯವನ್ನು ಶುದ್ಧಿಪಡಿಸಿದೆ ಅಂತ ನಂಬಿದ್ರೆ,
then the Holy Spirit can live inside you.
ಪವಿತ್ರಾತ್ಮನು ನಿಮ್ಮ ಒಳಗಡೆ ಜೀವಿಸಲಿಕ್ಕೆ ಸಾಧ್ಯವಿದೆ.
And He can write God's laws in your mind and in your heart.
ಆತನು ನಿಮ್ಮ ಮನಸ್ಸಿನಲ್ಲಿ, ಹೃದಯದಲ್ಲಿ ತನ್ನ ಆಜ್ಞೆಗಳನ್ನು ಬರೀತಾನೆ.